ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ: ಜಗತ್ತಿನಲ್ಲಿ ಯಾವ ಪ್ರಾಣಿಯು ಮೂರು ಕಣ್ಣುಗಳನ್ನು ಹೊಂದಿದೆ? ನಿಮ್ಮ ಆಯ್ಕೆಗಳು ಹೀಗಿವೆ. ಆಪ್ಷನ್ ಎ ಹೈನಾ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ನ್ಯೂಟ್ರಾ, ಆಪ್ಷನ್ ಡಿ ಜಿರಾಫೆ. ನಿಮ್ಮ ಉತ್ತರವನ್ನು ಗೆಸ್ ಮಾಡಿ. ನಿಮ್ಮ ಸಮಯ ಈಗ ಶುರುವಾಗಿದೆ. ನಿಮ್ಮ ಸಮಯ ಮುಗಿದಿದೆ. ಸರಿಯಾದ ಉತ್ತರ ಟುಟೋರಾ. ಇನ್ನು ಮುಂದಿನ ಪ್ರಶ್ನೆ, ಎಲ್ಲವೂ ದ್ವಿಗುಣವಾಗಿ ಕಾಣುವ ಜೀವಿ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿವೆ. Option A giraffe, option B ಆನೆ, ಆಪ್ಷನ್ ಸಿ ಕೋಳ, ಆಪ್ಷನ್ ಡಿ ಒಂಟೆ. ನಿಮ್ಮ ಸಮಯ ಈಗ ಶುರುವಾಗಿದೆ. ಸರಿಯಾದ ಉತ್ತರವನ್ನು ಊಹಿಸಿ. ನಿಮ್ಮ ಸಮಯ ಮುಗಿದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ. ಇನ್ನು ಮುಂದಿನ ಪ್ರಶ್ನೆ, ಪ್ರತಿದಿನ ತನ್ನ ಬಣ್ಣವನ್ನು ಬದಲಾಯಿಸುವ ಬೆಟ್ಟ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿವೆ. Option A Mount Everest, option B Mount Kailash, option C Kanchenjunga, option D Ayers Hill ಅಂದರೆ ಆಸ್ಟ್ರೇಲಿಯಾದಲ್ಲಿದೆ. ಸರಿಯಾದ ಉತ್ತರವನ್ನು ಊಹಿಸಿ. ನಿಮ್ಮ ಸಮಯ ಈಗ ಶುರುವಾಗಿದೆ. ನಿಮ್ಮ ಸಮಯ ಮುಗಿದಿದೆ. ಸರಿಯಾದ ಉತ್ತರ ಆಯರ್ಸ್ ಹಿಲ್, ಆಸ್ಟ್ರೇಲಿಯಾ. ಇನ್ನು ಮುಂದಿನ ಪ್ರಶ್ನೆ, ಮಾನವನ ತಲೆಯ ಮೇಲೆ ಸರಿಸುಮಾರು ಎಷ್ಟು ಕೂದಲುಗಳಿವೆ? ನಿಮ್ಮ ಆಯ್ಕೆಗಳು ಹೀಗಿವೆ. ಆಪ್ಷನ್ ಎ ಐವತ್ತರಿಂದ ಅರವತ್ತು ಸಾವಿರ, ಆಪ್ಷನ್ ಬಿ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ, ಆಪ್ಷನ್ ಸಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ, ಆಪ್ಷನ್ ಡಿ ಮೂರು ಲಕ್ಷ. ಸರಿಯಾದ ಉತ್ತರವನ್ನು ಊಹಿಸಿ ಕಾಮೆಂಟ್ ಮಾಡಿ. ನಿಮ್ಮ ಸಮಯ ಈಗ ಶುರುವಾಗಿದೆ. ನಿಮ್ಮ ಸಮಯ ಮುಗಿದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ. ಇನ್ನು ಮುಂದಿನ ಪ್ರಶ್ನೆ, ಜಗತ್ತಿನಲ್ಲಿ ಯಾವ ಹಕ್ಕಿಗೆ ರೆಕ್ಕೆಗಳಿಲ್ಲ? ನಿಮ್ಮ ಆಯ್ಕೆಗಳು ಹೀಗಿವೆ. ಆಪ್ಷನ್ ಎ ಗೂಬೆ, option B kiwi, option C ostrich, option D ನವಿಲು. ಸರಿಯಾದ ಉತ್ತರವನ್ನು ಊಹಿಸಿ ಕಾಮೆಂಟ್ ಮಾಡಿ. ನಿಮ್ಮ ಸಮಯ ಈಗ ಶುರುವಾಗಿದೆ. ನಿಮ್ಮ ಸಮಯ ಮುಗಿದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿವಿ. ಇನ್ನು ಮುಂದಿನ ಪ್ರಶ್ನೆ, ಗಾಯಗೊಂಡ ನಂತರ ಯಾವ ಪ್ರಾಣಿ ಮನುಷ್ಯರಂತೆ ಅಳುತ್ತದೆ? ನಿಮ್ಮ ಆಯ್ಕೆಗಳು ಹೀಗಿವೆ. ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಮೊಲ, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಚೀತಾ. ಸರಿಯಾದ ಉತ್ತರವನ್ನು ಊಹಿಸಿ ಕಾಮೆಂಟ್ ಮಾಡಿ. ನಿಮ್ಮ ಸಮಯ ಈಗ ಶುರುವಾಗಿದೆ. ನಿಮ್ಮ ಸಮಯ ಮುಗಿದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕರಡಿ. ಸ್ನೇಹಿತರೆ, ಈ ವಿಡಿಯೋದ ಹತ್ತು ಪ್ರಶ್ನೆಗಳಲ್ಲಿ ಎಷ್ಟು ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರವನ್ನು ನೀಡಿದ್ದೀರಾ ಎಂಬುದನ್ನು ಕಾಮೆಂಟ್ ಮಾಡಿ. ಹಾಗೆ ಒಂದು ವೇಳೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thank you for watching.